ಮಾತ ಪೊಸ ಬೇರು ಎನ್ನ ವೀಡಿಯೋ ತೂವೊಂದುಲ್ಲರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಮಾತೆರೆಗ್ಲ ಶೇರ್.
ಹಾಯ್ ಫ್ರೆಂಡ್ಸ್, ಎಂಚಲ್ಲರ್ ಮತ್ತೆಲ್ಲ? ನಿಕುಲು ತೂವೊಂದುಲ್ಲ ಭಾಗೀರಥಿ ಕನ್ನಡ ವ್ಲಾಗ್ಸ್. ಫ್ರೆಂಡ್ಸ್, ಇನಿ ನಾಗರ ಪಂಚಮಿ ಮಾತೆರೆಲ್ಲ ಗೊತ್ತು. ಹ್ಯಾಪಿ ನಾಗರ ಪಂಚಮಿ ಮಾತೆರೆಗೆಲ್ಲ. ಅಂಚ ಇನಿ ಟೆಂಪಲ್ಗೆ ಹೋದ್ ಬರ್ಕಂದುಲ್ಲೆ. ನಾನು ಸುಮಾರು ವರ್ಷ ಆಂಡ್ ಪೋಂದೆ ಟೆಂಪಲ್ಗೆ ನಾಗರ ಪಂಚಮಿಗೆ. ಅಂಚ ಎನ್ನ ಫ್ರೆಂಡ್ ಒಂಜಿ ಜೊತೆ ಅಂತಂದುಲ್ಲೆರ್ ಪೋಯಿಂದು. ಅಂಚ ಅರ್ನೊಟ್ಟಿಗೆ ಪೋದು ಬರ್ಕಂದೆ. ಶಾಪ್ ಉಂಡು, ಶಾಪ್ ರಜೆ ಪಾಡೋದಂದುಲ್ಲೆ. ಬೇಗ ಬತ್ತಂಡ ಪೋಲಿಂದು. ಅಂಚ ಇಡ್ಡಿ ಅಡ್ಕಾದ್ ಟೆಂಪಲ್ಗೆ ಪೋಡು. ಅಂಚ ಬೇಗ ಬೇಗ ಅಡಿಗೆ ಮಂತೊಂದುಲ್ಲೆ. ಕಜಿಪು ಆವೊಡು, ಚಾಯಗ್ ತಿಂಡಿ ಆವೊಡು. ಕಜಿಪು ಸೌತೆ ಮನ್ಪುಗಾನಿ, ಸೌತೆ ಮೂಲ್ದಿತ್ತೆ. ಅಂಚನೆ ಮುಲ್ಪ ಅಲ್ತಂಡೆ ಬಿತ್ತು ನೇನು ಚೂರು ಬೆಚ್ಚ ಅಂತಂದುಲ್ಲೆ. ಪಂಡ ಬೇಗ ಬೇಯರಸ್ಕರ. ಬೊಕ್ಕ ಕಜಿಪುಲ ಅಂತೆ ಪರಿಮಳ ಬರ್ಪುಂಡು ನೇನು ಪೊರ್ತುಡು ಮಂತುಂಡ. ಐಕೋಸ್ಕರ ಒಂಥರ ಡಿಫ್ರೆಂಟ್ ಟೇಸ್ಟ್ಲ ಕೊರ್ಪುಂಡು ಅಂಚ. ಅಂಚನೆ ಇಂದು ಸೌತೆ ಪೂರ ಮುಲ್ಪ ಮೂರ್ದು ಕಟ್ ಮಂತ್ ದೀತೆ. ಅಡ್ಡೆಗ್ ರೆಡಿ ಮಂತಿತ್ತೆ. ಗೋಧಿ ದೋಸೆ ಮನ್ಪುಗ ಒಂತೆ ಅರಿಲ ಗೋಧಿಲ ಪಾಡ್ದು ಗೋಧಿ ದೋಸೆ ಮನ್ಪುಗ. ಅಂಚನೆ ಜೀರಿಗೆ ಕಷಾಯ ರೆಡಿ ಉಂಡು. ಎಂಕಲ್ನ ಎನ್ನ ಮಲ್ಲ ಮಗಕ್ ನುಪ್ಪುಲ ರೆಡಿ ಆತುಂಡು. ನನ ಮಾಮಿನಕ್ಲೆ ಪೂರ ನುಪ್ಪು ರೆಡಿ ಆದವಳು. ಪೂರ ಅಡಿಗೆ ಮಂತಿದ್ದೆ ಪೋಪುನೆ. ಒಂಜಿ ಕಜಿಪು ಪೂರ ಒತ್ತಾರೆ ಮಂತದಿದ್ದು ಕುಂಟಾರ್ದು ದಾಂಡೆನ್ನ. ಇನಿದಾಗ ಒಂತೆ ಬರ್ಸ ಕಮ್ಮಿ ಉಂಡು, ಬೊಕ್ಕ ಬರುವುದನ್ನ ಗೊತ್ತು ಜಿತ್ತೆ ಕಮ್ಮಿ ಉಂಡು. ಅಂಚ ಸರಿ ಅಪಗ ಏನ್ ಪೂರ ಬೇಲೆ ಆದ್ ಪಾತೆರ ದಿಪ್ಪೆ. ಪಂಡ ಪಾತೆರ ವೀಡಿಯೋ ಮಂತೊಂದಿಪ್ಪುನ ಎನ್ನ ಬೇಲೆ ಫಾಸ್ಟ್ ಆಪುಜಿ. ಅಂಚ ಯಾನ್ ವೀಡಿಯೋ ಮನ್ಪರೆ ಪೋತುಜಿ. ಮಾತೆರ್ಲ ಡೈಲಿ ವ್ಲಾಗ್ ಪಾಡ್ಲೆಕ್ಕ ಪನೊಂದುಲ್ಲೆರ್. ತುಕ್ಕ ಟ್ರೈ ಮನ್ಪೆ ನಾನು ಆಂಡಲ ಡೈಲಿ ವ್ಲಾಗ್ ಪಾಡ್ಯರೆ ಆಪುಂಡು. ಸರಿ ಅಪಗ ಬೊಕ್ಕ ಪಾತೆರ.
ನಾನು ಅಂಗಡಿಗೆ ಎತ್ತಿ ಫ್ರೆಂಡ್ಸ್. ಜಯಕ್ಕ ಬರೋಡತ್ರೆ, ಜಯಕ್ಕನ ಕಾಪು ಅಕ್ಕ ಬಾಲೆ ಬಾಲೆ ಪೋಯಿಂದು. ಬಸ್ ಬರೋಡಾತೆ, ಬಸ್ ಬರ್ತಿದ್ದು. ಜಯಕ್ಕಲ ಬರ್ತಿತ್ತು. ಎಂಕ್ಲು ಟೆಂಪಲ್ಗೆ ಎತ್ತೊಂದು ಬತ್ತ. ಅಲ್ಪ ಇಂದು ಮೈಕ ದೀದಿತ್ತೆರ್. ಅಂಚ ಕಾಪಿರೈಟ್ ಬರು ಪಂಡದು ಮುಲ್ಪ ವಾಯ್ಸ್ ಕೊರೊಂದುಲ್ಲೆ. ಇತ್ತೆ ನೆಕ್ಸ್ಟ್ ಎಂಕ್ಲು ಉಲಯಿ ಪೋಯ. ಅಂಚನೆ ಅಲ್ಪ ನಾಗಗ್ ಪೇರ್ ಮನ್ಪರೆಗೋಸ್ಕರ ಅಲ್ಪ ರೆಡಿ ಮಂತೊಂದಿತ್ತೆರ್. ಅಂಚ ಯಾನ್ ಒಂತೆ ಅಲ್ಪ ವೀಡಿಯೋ ಮಂತೆ. ಜಾಸ್ತಿ ಮನ್ಪರೆ ಆಯಿಜಿ. ಪಂಡ ವೀಡಿಯೋ ಮನ್ಪೊಡ ಬಲ್ಯ ಅಂದ್ ಎಂಕ್ ಅಲ್ಪ ಗೊತ್ತುಜಿ. ಐಕೋಸ್ಕರ ಯಾನ್ ಜಾಸ್ತಿ ವೀಡಿಯೋ ಮನ್ಪರೆ ಪೋತುಜಿ. ಅಂಚ ಜಯಕ್ಕ, ಅಕ್ಕ, ಯಾನ್ ಪೂರ ಮಸ್ತ್ ಎಂಕ್ಲ ಊರ್ದಕ್ಲು ಮಸ್ತ್ ಜನ ಇತ್ತೆರ್. ಅಂಚನೆ ತೂವೊಂದಿತ್ತಿಲೆಕ್ಕನೆ ನಾಗದೇವೆರೆಗ್ ಐತಾದ್ ಪೇರ್ ಮೈತ್ ಪೂರ ಐತ ಪೂರ ಮಲ್ತೆರ್. ಅಲ್ಪರ್ದ್ ನೆಕ್ಸ್ಟ್ ಎಂಕುಲು ಟೆಂಪಲ್ಗ್ ಬತ್ತ. ಟೆಂಪಲ್ಡ್ ದೇವೆರೆಗ್ ಕೈ ಪೂರ
ಬಾಬೆ ಭಾರತಿ ನಾಗರಂಚಮಿ.
ಇಶಾಕ್ ಬುಲ್ಪುನೆ ಶಾಲೆಗೆ ಉಂದು ಮಂತ ಬೈದಿನಿಗೆ ಇಶಾಕು ಬಾಬೆಲ್ಲ ಬನ್ನಿಗೆ ಭಾರತಿ ಪೋಯಲ್ಲ ಎಂಕ್ಲೊಟ್ಟಿಗೆ ಇತ್ತಲ್ಲ ಈ ತೊಡ್ತು ಬಾಲೇನು ಬರ್ತೋದು ವನಸೂರ ಅದು ಪಿದಾಡಿಯ ಟೆಂಪಲ್ ಹಿಡ್ದು. ಹ್ಞೂ ಇಜ್ಜಿ. ವಿಶಾಖುಗು ಬಡಾದ್ ಬಿಸ್ಕಿಟ್ ಬೋಡು ಬಿಸ್ಕಿಟ್ ಬೋಡು ಜೋರು ಬುಲ್ತೆ. ಬಿಸ್ಕಿಟ್ ನಾಲ್ಕು ಕೊರ್ನ ಇರ್ಬೇಕ ಒಣಸು ಕುಲ್ದಾಕ ಪಾಯಸ ಬೋಡು ಪಾಯಸ ಬೋಡು ಅಂತ ಶುರು. ಪಾಯಸ ಬತ್ತನೆ ಇರ್ದಕ್ಕಿಂತ ಕೂಡ ಬಿಸ್ಕಿಟ್ ಬೋಡಿಗೆ ಹೆಸರಡೆ ನನ್ನ ಬಸ್ಸಿಯ ತಂಡೆಗೆ ಗೊತ್ತಜಿ ತಂಡಿಟ್ಟು.
ಒಂಜೆ ಉಂಡು.
ಒಂದು 2 ಗಂಟೆಗೆ ಉಂಡದ ಕೊಂಚ ಬಸ್ಸು ತಿಕ್ಕುಲ ಜಾನು ಗೊತ್ತುಜಿ.
ಚೋರು.
ಐನತ್ ಬೇಗ ಬತ್ತ ಮಾತ್ರ ಲೇಟ್ ಆಪುಂಡು ಲೇಟ್ ಆಪುಂಡು ಅಂತಾರೆ ಬೇಗ. ಅಂಗಡಿಗೆ ಎತ್ತಿಯೆ ಬೇಗಾರ್ದು ಹೈತೇನೆ ಏಪಲ ಬರ್ಸಾರ್ಪುನೆ ನೀ ಸೆಕೆಟ್ ಸೈಪು ಎನ್ನ ಬೊಟ್ಟಿ ದಾದ ಮಾತ ಸೆಕೆಕ್ ಬೊಟ್ಟು ತಿರ್ಗದು ಹೋಗ್ತದೆ ಎಲ್ಲ. ಕಲೊಲ್ಲಿ ಶನಿಲಡೆ ಬತ್ತೆ ಅಂಗಡಿಗೆ ಪೋದು ಅಂಗಡಿಗೆ ಬೇಗ ಬತ್ತೆ. ಇನಿ ಪಂಡ ನಾಗರ ಪಂಚಮಿ ಐನಿಡ್ದವರ ನಾಗರ ಪಂಚಮಿಗೆ ಮಂಜಲ್ ತಿರ್ತೆ ಗಟ್ಟಿ ಮನ್ಪುಗ ಅಂದು ಅಂಚ ಬೇಗ ಬತ್ತೆ ಅಲ್ಪದು. ಅಂಚ ಇತ್ತೆ ಬೆಲ್ಲದ ಪಾಕ ರೆಡಿ ಮಲ್ತೊಂದುಲ್ಲೆ. ಪಂಡ ಫಸ್ಟ್ ಏನು ಅಂತಾರ ನೀರು ಮನ್ಪುಗ ಅಂದು ದಾಯೆ ಪಂಡ ನೀರು ಮನ್ಪುಗ ಅಂದು ದಾಯೆ ಪಂಡ ಐಟ್ ಚೂರು ಒಂದಿಪ್ಪುಂಡು ಪಂಡ ಕಜಾವು ಪೂರ ಇಪ್ಪುಂಡು ಬೆಲ್ಲೊಡು. ಐಕೋಸ್ಕರ ಅವೇನು ಒಂಚೂರು ಚೂರು ನೀರು ಮಂತದ್ದು ಅವೇನು ಯಾನ್ ರೆಡಿ ಮಂತೊಂದುಲ್ಲೆ. ಬೊಕ್ಕ ಅರಿಲ ರೆಡಿ ಆಂಡ್ ನನ್ನ ಕಡೆಗುಡು. ಎನ್ನ ಮಗೆ ತುಲೆ ಬಾರಿ ಶೋಕದ ಅಂಗಿ ಪೂರ ಪಾಡ್ದು. ಆಯಗ ಅಂಗಿ ತೆಪ್ಪರನೇ ಮನಸ್ಸಿಜ್ಜಿ. ಆಯನ ಅಕ್ಕ ಕೊರ್ಪುನೆ ಅಕ್ಕ ಕೊರ್ಪುನೆ ಮಾಡೋದು ಅಂಗಿ ತೆಪ್ಪುನೆ ಇಜ್ಜಿ. ಅಂಚ ಅಂಚ ಅಡ್ಡೆ ಮನ್ಪುನ ತೂದು ಬಲ್ತೊಂದು ಬತ್ತಿದ ಆಯ್ತಾ ಪೊಪ್ಪ ಅಂದ್ ಕೇನಿರ. ಆಯಗ ದಾದನ ಒಂಜಿ ಅಡ್ಡೆ ಪಂಡ ಬಾರಿ ಇಷ್ಟ. ಆಯ್ ಎಲ್ಲೆ ಮನ್ಪುನ ಅಡ್ಡೆ ಇನಿಯೇ ಕೇಂದಾಪುಂಡು ಎಲ್ಲೆದ ಆಯ್ತಮ್ಮ ಅಂದ್. ಇನ್ ಬೊಲ್ಪು ತಿನ್ನಾಗನೆ ಕೇಂದಾಪುಂಡು ಎಲ್ಲೆದಾಯ್ತು ಅನ್ಪರಮ್ಮ ಅಂದ್. ಅಂಚಿನ ಒಂಜಿ ಎನ್ನ ಪೋಕರ್ ಕಿಟ್ಟಪ್ಪೆಂದು ಅಂಚ. ಸರಿ ಅಪ್ಪಗ ಯಾನ್ ಅಡ್ಡೆ ಪೂರ ರೆಡಿ ಮಂತದ ಐದೊಕ್ಕನೆ ತಿಕ್ಕುವೆ ಪಾತೇರಿಯರೆ. ಪಂಡ ಬಚ್ಚಿನ ಸುಮಾರು ಪೋದುಲ ಇಮ್ಮೆನ್ ತಟ್ಟು ತಟ್ಟದೆ ಬಚ್ಚಿನಿ ಇಂಕ್ ಏನಿ ಜಪ್ಪುನೇ ಜೀಜಿರ್ತು ನನ್ನ ಓಡೆಲ್ಲ ಲೇತೊಂದು ಪೋರೆಚ್ಚಿ. ಅಡ್ಡೆ ಪೂರ ಅಂಡು ಅಡ್ಡೆ ಅದು ಬೆಯ್ಯೊಂದುಂಡು. ಎಂಚ ಮನ್ಪುಂಡು ಬಂದು ಯಾನ್ ಕೆಲವು ಸತಿ ವೀಡಿಯೋ ಪೂರ ಪಾಡ್ದೆ. ಅಂಚ ಯಾನ್ ವೀಡಿಯೋ ಪಾಡ್ಜಿ. ಅಂಚ ವಿಶಾಕು ಮೀಯರೆ ಪೋಯಿ ವಿಕಾಸುಲ್ಲೆ ಮುಲ್ಪನಿ ಚಾವರಿಯರೆ ಚಾವರೊಂದುಲ್ಲ.
ಮೀಯರ ಬಿದ್ದಾಣಿ ಚಾ ಬರ್ದು ನಾನು. ಅಂಚ ಸರಿಯಪ್ಪಗ ಬೊಕ್ಕ ಪಾತೆರ ದಿಕ್ಕುವೆ. ಪೂರ ಬೇಲೆ ಆಂಡ್ ಬಚ್ಚಿನ್ಲ ತೂಕ. ಒಂಜ ಈ ವಿಡಿಯೋ ಇಡೆಗೆ ಎಂಡ್ ಆಪುಂಡು, ಇಜಿಂಡ ಕಂಟಿನ್ಯೂ. ಮೀದು ಪೂರ ಆಂಡ್. ಮೀದು ಮುಲ್ಪ ಅಡ್ಡೆ ಬೇಯೋಂದುಂಡು. ಅಂಚ ಅಡ್ಡೆ ದೀದ್ ನಾನು ಒಂತೆ ಬೇಯರ ಇಪ್ಪುಂಡು. ಅಂಚ ನಾನು ಉಲಾಯಿ ಪಾತೊಂದು ಬೋಡಾತೆ. ಅಂಚ ನಮಗೆ ಟಾಯ್ಲೆಟ್ ಪೋತೆ. ಅಂಚ ಕುಲೋಂದನೆ ಯಾನ್. ಪಂಡ ಜೋಕ್ಲೇನು ಎನ್ನ ರಿಕ್ವೆಸ್ಟ್ ಪಂಡ ಜೋಕ್ಲೇನು ಒರಿಯರಿಯನೆ ಕೆಲವರು ಕಡಪುಡುವೆರ್. ಅಂಚ ಕಡಪುಟ್ಟ ಬಲ್ಲಿ ಇಂದು ಎನ್ನ ರಿಕ್ವೆಸ್ಟ್. ದಾಯೆ ಪಂಡ ಜೋಕುಲು ಆಂಡಲ ಅಲ್ಪದಾಯ್ತ ಆಂಡಲ ಟಾಯ್ಲೆಟ್ ಪೋದು ಕೆಲವು ಜೋಕುಲೆಗ್ ಗೊತ್ತಿಪ್ಪುಜಿ. ಪಂಡ ಮಲ್ಲಾತೆ ಮಗೆ ಎನ್ನ ಮಲ್ಲಾತೆ I ಪೋಪೆ ಅಂಚ ದಾಲ ತೊಂದರೆ ಇಜ್ಜಿ ಪಂಡದು ಕೆಲವರು ಬುಡ್ಪುನಕುಲು ಉಲ್ಲೆರ್. ಅಂಚ ದಯಮಂತುದು ಏರ್ಲ ಬುಡೊಡ್ಚಿ. ಪಂಡ ಸಮಸ್ಯೆ ಪೊಕ್ಕಡೆ ಅಲ್ಪ ಪೋದು ದಾಯ್ತಾಂಡಲ ಹೆಚ್ಚು ಕಡಿಮೆ ಆಂಡ ನಮಕ್ ಗೊತ್ತಾಪುಜಿ. ಐಕೋಸ್ಕರ ಅಂಚ ಯಾನ್ ಎನ್ನ ಮಗನ ಬೆರಿಯೇನೆ ಬರ್ಪೆ. ಯಾನ್ ಬತ್ತಿಜಿಂಡಲ ಎನ್ನ ಮಲ್ಲ ಮಗನ ಕಡಪುಡು ಯಾನ್ ಒಟ್ಟಿಗೆ ಉಂತಾರೆ. ಅಂಚ ಬೊಕ್ಕ ಇಜಿಂಡ ಎನ್ನ ಹಸ್ಬೆಂಡ್ ಇತ್ತಿನ ಹಸ್ಬೆಂಡ್ ಒಟ್ಟಿಗೆ ಬರ್ಪೆರ್. ಅಂಚ ಒರಿಯನೇ ಬುಡ್ಪುನು ಇಜ್ಜಿ ಕಮ್ಮಿ. ಅಂಚ ನಿಕ್ಲೆಗೆಲ್ಲ ಪನ್ಪುನೆ ಯಾನ್. ಅಡ್ಡೆಲ್ಲ ಬೀತುಂಡು. ಸರಿ ಅಪ್ಪಗ ಯಾನ್ ಇಡೆಗೆ ವೀಡಿಯೋ ಎಂಡ್ ಮನ್ಪೆ. ಸುಮಾರು ಪೊರ್ತಾಂಡ್, ಮಸ್ತ್ ಬಚ್ಚೊಂದುಂಡು. ಇನಿ ಬೇಗ ಜೆಪ್ಪೊಡು. ಬೊಕ್ಕ ಕೂಡ ಬುಲ್ಬುಲ್ ಹಾಕುದು ಪೂರ ಜಟಪಟಿ ಬೇಲೆ ಆದ್ ಶಾಪ್ ಬಿದಾಡ್ನೆ. ಏರ್ ಮಾತ ಪೊಸ ಬೇರೆ ಎನ್ನ ವೀಡಿಯೋ ತೂವೊಂದಲ್ಲರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚೆನೆ ಮಾತೆರೆಗೆಲ ಶೇರ್ ಮನ್ಪುಲೆ. ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕಗ. ಅಡೆ ಮುಟ ಎನ್ನ ಮೋಕೆದ ಸೊಲ್ಮೆಲು. Bye, good night, take care.
ಮುಲ್ಪ ಮಂಜಲ್ ಗರಿಟ್ಟಿ ರೆಡಿ ಆದುಂಡು.